ಸಚಿವರೇ ಶೇಮ್ ಶೇಮ್. ವಿದ್ಯಾರ್ಥಿಗಳಿಗೆ ಸಭಾಂಗಣವೇ ಕ್ಲಾಸ್ ರೂಮ್. ಆಡಿಟೋರಿಯಂನಲ್ಲೇ ಊಟ ಪಾಠ. ಒಂದ್ ಕಡೆ ಇರೋ ಚೇರ್ ಮೇಲೆ ಪಾಠ ಕೇಳ್ತಾ ಇರೋ ವಿದ್ಯಾರ್ಥಿಗಳು, ಮತ್ತೊಂದ್ ಕಡೆ ನೆಲದ ಮೇಲೆ ಗಮನವಿಟ್ಟು ಅಭ್ಯಾಸ ಮಾಡ್ತಾ ಇರೋ ವಿದ್ಯಾರ್ಥಿಗಳು, ಇನ್ನು ಮಧ್ಯಾಹ್ನ ಊಟ ಮಾಡೋದಕ್ಕೆ ಕ್ಯಾಂಟೀನ್ ಇಲ್ಲದೆ ಚೇರ್ಗಳ ಸಂದಿಯಲ್ಲಿ ಊಟ ಮಾಡ್ತಾ ಇರೋ ವಿದ್ಯಾರ್ಥಿನಿಯರು. ಈ ದೃಶ್ಯ ಕಂಡು ಬಂದಿದ್ದು ತುಮಕೂರು ಜಿಲ್ಲಾ ಆಸ್ಪತ್ರೆಯ ಆವರಣದಲ್ಲಿರೋ ಪ್ಯಾರಾಮೆಡಿಕಲ್ ಕಾಲೇಜಿನ ದುಸ್ಥಿತಿ. ಈ ಸಭಾಂಗಣದಲ್ಲಿ ಇಪ್ಪತ್ತರಿಂದ ಮೂವತ್ತು ಜನ ಮಾತ್ರ ಕುಳಿತುಕೋಬಹುದು. ಆದ್ರೆ ನಾನ್ನೂರ ಇಪ್ಪತ್ತು ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ಇಲ್ಲಿ ಕುಳಿತು ಪಾಠ ಕೇಳ್ತಾ ಇದ್ದಾರೆ. ಏಳು ಕೋರ್ಸ್ಗಳ ವಿದ್ಯಾರ್ಥಿಗಳು ಬರೋಬ್ಬರಿ ಎಂಟು ವರ್ಷದಿಂದ ಆಡಿಟೋರಿಯಂನಲ್ಲೇ ಪಾಠ ಕೇಳುವ ದುಸ್ಥಿತಿ ಎದುರಾಗಿದೆ.
ಆ್ಯಕ್ಚುಲಿ ಇಲ್ಲಿ ಆಡಿಟೋರಿಯಮ್ ಇದೆ. ಇಲ್ಲೆಲ್ಲ ಕಡಿಮೆ ಸ್ಟ್ರೆಂತ್ ಅಷ್ಟೇ ಕುತ್ಕೊಳ್ಳೋಕ್ಕಾಗೋದು. ನಾವೊಂದು ಫೋರ್ ಹಂಡ್ರೆಡ್ ಮೇಲೆ ಇದ್ದೀವಿ. ಇಲ್ಲಿ ನಮಗೆ ಸರಿಯಾಗಿ ಪಾಠ ಕೇಳೋಕ್ಕೆ ಆಗಲ್ಲ, ಡಿಸ್ಟರ್ಬೆನ್ಸ್ ಆಗುತ್ತೆ. ಯಾಕಂದರೆ ಕೆಲವ್ರು ಕೆಳಗಡೆ ಕುತ್ಕೊಂಡಿರ್ತಾರೆ, ಕೆಲವ್ರು ಮೇಲೆ ಕುತ್ಕೊಂಡಿರ್ತಾರೆ. ಹಾಗಾಗಿ ನಮಗೆಲ್ಲ ತೊಂದರೆ ಆಗ್ತಿರುತ್ತೆ ಸರ್. ಆಮೇಲೆ ಕೆಲವೊಂದು ಸರಿ ಫಂಕ್ಷನ್ಸು ಇಲ್ಲ ಡಾಕ್ಟರ್ಸ್ ಮೀಟಿಂಗು ಏನಾದರೂ ಇದ್ದರೆ ಅವರು ಕೂಡ ಇಲ್ಲಿಗೆ ಬರ್ತಾರೆ ಸರ್. ಹಂಗಾಗ್ಬಿಟ್ಟು ನಮಗೆ ತೊಂದರೆ ಆಗುತ್ತೆ. ಆ್ಯಕ್ಚುಲಿ ಪೋಸ್ಟಿಂಗ್ಸ್ ಹಾಕ್ತಾರೆ, ಅಲ್ಲಿ ಹೋಗಿ ಡ್ಯೂಟಿ ಮಾಡ್ತಿರ್ತೀವಿ. ಕೆಲವೊಂದು ಸರಿ ಅಲ್ಲೂ ಕೂಡ ಬಿ ಎಸ್ ಸಿ ಅವರು, ಜಿ ಎನ್ ಎಮ್ ಅವರು, ಅವರು ಜಾಸ್ತಿ ಜನ ಇರ್ತಾರಲ್ವ ಸರ್. ಹಾಗಾಗಿಬಿಟ್ಟು ಅಲ್ಲೂ ಟೈಮ್ ಕಳಿತೀವಿ ಸರ್ ಹಂಗೆ ಹಿಂಗೆ ಅಂತೇಳಿ. ಬಟ್ ಇಲ್ಲಿ ಕ್ಲಾಸ್ ರೂಮ್ಸೇ ಕೆಲವೊಂದು ಅಡ್ಜಸ್ಟ್ ಆಗಲ್ಲ ಸರ್. ಫಸ್ಟ್ ಇಯರ್ ಅವರು ಅಷ್ಟು ಕೂಡ ಅಷ್ಟೇ ಸರ್, ಅವರಿಗೂ ತೊಂದರೆ ಆಗುತ್ತೆ.
ನಮಗೆ ಕ್ಲಾಸಸ್ ಮಾಡೋಕ್ಕೆ ಕೊಠಡಿಗಳಿಲ್ಲ. ಏನಾದರೂ ಡಾಕ್ಟರ್ಸ್ಗೆ ಏನಾದರೂ ಮೀಟಿಂಗ್ ಇದ್ದರೆ ನಾವು ಆಚೆಗಡೆ ಎಲ್ಲಾದರೂ ಹೋಗಬೇಕಾಗುತ್ತೆ. ಆವಾಗ ಡಿಪಾರ್ಟ್ಮೆಂಟ್ಗಳಿಗೆ ಹೋಗಬೇಕಾಗುತ್ತೆ. ನಾವೇನಾದರೂ ಸಾಧನೆ ಮಾಡಬೇಕು ಅಂತ ಬಂದಿದ್ದೀವಿ. ಇಲ್ಲಿ ಕ್ಲಾಸ್ ಮಾಡೋಕ್ಕೆ ಕೊಠಡಿಗಳೇ ಇಲ್ ಇಲ್ದಿದ್ದರಿಂದ ಕ್ಲಾಸ್ಗಳೇ ಮಾಡ್ತಾಯಿಲ್ಲ ನಮಗೆ.
ವಿವಿಧ ಜಿಲ್ಲೆಗಳ ವಿದ್ಯಾರ್ಥಿಗಳು ಕೌನ್ಸಿಲಿಂಗ್ ಮೂಲಕ ಏಳು ಕೋರ್ಸ್ಗಳಿಗೆ ಪ್ರವೇಶ ಪಡೆದಿದ್ದಾರೆ. ಇಲ್ಲಿ ತಲಾ ಒಂದು ಕೋರ್ಸ್ಗೆ ಒಂದು ಕೊಠಡಿಯ ಅಗತ್ಯ ಇದೆ. ಆದರೆ ಇಲ್ಲಿ ಕನಿಷ್ಠ ಸೌಲಭ್ಯವನ್ನೂ ಕೂಡ ಒದಗಿಸುವುದಕ್ಕಾಗಿಲ್ಲ. ಒಂದು ಕೋರ್ಸ್ ತರಗತಿ ನಡೆದರೆ ಇನ್ನು ಆರು ಕೋರ್ಸ್ನ ವಿದ್ಯಾರ್ಥಿಗಳು ಖಾಲಿ ಆವರಣದಲ್ಲಿ ಕುತ್ಕೋಬೇಕು. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಪತ್ರ ಬರೆದರೂ ಯಾವುದೇ ಪ್ರಯೋಜನ ಆಗಿಲ್ಲ. ಒಂದು ಜಾಗ ಗುರುತಿಸಿ ಕಟ್ಟಡ ಕಟ್ಟಿಕೊಡಬೇಕಾಗಿದೆ. ಇನ್ನು ತುಮಕೂರು ಜಿಲ್ಲೆಯಲ್ಲಿ ಗೃಹ ಸಚಿವ ಪರಮೇಶ್ವರ್, ಕೆಎನ್ ರಾಜಣ್ಣ, ಕೇಂದ್ರ ಸಚಿವ ಸೋಮಣ್ಣ ಅವರಂತ ಘಟಾನುಘಟಿ ನಾಯಕರಿದ್ದಾರೆ. ಮಾತೆತ್ತಿದರೆ ತುಮಕೂರನ್ನ ಎರಡನೇ ಬೆಂಗಳೂರು ಮಾಡ್ತೀನಿ, ಗ್ರೇಟರ್ ತುಮಕೂರು ಮಾಡ್ತೀನಿ ಪುಂಗೋದಕ್ಕಷ್ಟೇ ಸೀಮಿತವಾಗಿದೆ. ಕೂಡಲೇ ಸಂಬಂಧಪಟ್ಟವರು ಎಚ್ಚೆತ್ಕೊಂಡು ವಿದ್ಯಾರ್ಥಿಗಳಿಗೆ ಕಟ್ಟಡದ ವ್ಯವಸ್ಥೆ ಮಾಡಬೇಕಾಗಿದೆ. ನೀವು ಮಾಡದೇ ಇದ್ರೆ super three ಮಾತ್ರ ನಿಮ್ಮನ್ನು ಬಿಡೋದಿಲ್ಲ.
ಕ್ಯಾಮ್ರಾ ಪರ್ಸನ್ ರಾಕೇಶ್ ಗುಳೆ ಜೊತೆ ಜಗದೀಶ್, republic Kannada, Tumakuru.
ಎಸ್, ಒಂದು ಕಡೆ ರಾಜಕಾಲುವೆ ತುಂಬೆಲ್ಲ ಹಸಿರು ಪಾಚಿ, ಕಾಲುವೆಯಲ್ಲಿ ನೀರು ನಿಂತು ದುರ್ವಾಸನೆ, ಆ ದುರ್ವಾಸನೆಯಲ್ಲೇ ಮಕ್ಕಳು ವೃದ್ಧರ ಓಡಾಟ, ಜೊತೆಗೆ ಸೊಳ್ಳೆ ಕಾಟ ಬೇರೆ. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು ಛೋಟಾ ಬಾಂಬೆ ಎಂದು ಹೆಸರು ಪಡೆದಿರುವ ಚಳ್ಳಕೆರೆ ಆಯಿಲ್ ಸಿಟಿಯಲ್ಲಿ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ನಗರದ ಎರಡನೇ ವಾರ್ಡ್ ಕಾಟಪ್ಪನಹಟ್ಟಿ ಗೊಲ್ಲರಹಟ್ಟಿಯಲ್ಲಿ ರಾಜಕಾಲುವೆ ಹೊಂದಿಕೊಂಡಂತೆ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಕುಟುಂಬಗಳು ವಾಸ ಮಾಡುತ್ತಿದ್ದಾರೆ. ಹಾಗಂತ ಇವರು ಯಾರೂ ರಾಜಕಾಲುವೆ ಒತ್ತುವರಿ ಮಾಡಿಲ್ಲ. ಆದ್ರೂ ಇವರಿಗೆ ನಿರಂತರ ಸೊಳ್ಳೆಕಾಟ ತಪ್ಪಿಲ್ಲ. ಸಂಜೆಯಾದರೆ ಮನೆಯಿಂದ ಹೊರಬರಲು ಆಗುತ್ತಿಲ್ಲ. ಈ ರಾಜಕಾಲುವೆ ಪಕ್ಕ ಮೊದಲು ಶೇಂಗಾ ಮಿಲ್ಗಳಿಗೆ ಇದೇ ರಸ್ತೆ ಮೂಲಕ ದೊಡ್ಡ ದೊಡ್ಡ ವಾಹನ ಲಾರಿಗಳು ಚಲಿಸುತ್ತಿದ್ದವು. ಆದ್ರೆ ಇದೀಗ ಆಟೋ ಬೈಕ್ ಚಲಿಸುವುದು ಕಷ್ಟವಾಗಿದೆ.
ಇಲ್ಲೆಲ್ಲ ಸೊಳ್ಳೆ ಕಾಟ, ಎಲ್ಲ ಡೆಂಗಿ ಜ್ವರ ಬರ್ತವೆ. ಇಲ್ಲೆಲ್ಲ ನೋಡು, ಅದು ಬೇರೆ ಚೆನ್ನಾಗಿಲ್ಲ. ಯಾವುದು ಕಾಕ್ಸ್ ರೂಮು ರೋಡು ಹಿಂಗ ನೋಡಿ ಎಲ್ಲ ಜನ ಬಿದ್ದು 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 ಜಾರಿ ಹೋಗ್ತಾರೆ. ಎಲ್ಲ ಅಕಸ್ಮಾತ್ ಒತ್ತಲ್ದತ್ನಾಗ ಬೈಕ್ನಾಗ ಬಂದು ಬಿದ್ದರೆ ಯಾರ ಸಮಸ್ಯೆ, ಯಾರಿಗೆ ಜವಾಬ್ದಾರಿ? ಆ ತೆಗಿತೀವಿ ರೋಡ್ ಮಾಡ್ತೀವಿ ಅಂತಂದು ಚರಂಡಿ ಮಾಡ್ತೀವಿ ಅಂತ ತೆಗ್ಸಿ ಹೋಗ್ಬಿಟ್ರಿ, ಸುಮ್ಮನೆ ಆಗ್ಬಿಟ್ರಿ.
ಹ್ಮ್.
ಒಬ್ರು ಬರಲ್ಲ, ತಿರುಗಿ ನೋಡ್ಲಿಲ್ಲ. ಏನನ್ನ ಸಮಸ್ಯೆ ಆದ್ರೆ ಯಾರು ಜವಾಬ್ದಾರಿ ಅದಕ್ಕೆ? ಯಾರು ತಡ್ಕಂತಾರೆ? ವಾಸನೆ, ಸೊಳ್ಳೆ ಕಾಟ. ಆ ಇವಾಗ ಕೆಲ್ಸಗಳಿದ್ರಿದ್ದು ಇಲ್ಲದ್ರಿಲ್ಲ. ಏನನ್ನ ಒತ್ತಲ್ದತ್ನಾಗ ಡೆಂಗಿ ಜ್ವರ ಬಂದು ಏನನ್ನ ಒಂದ್ ಗತಿ ಆದ್ರೆ ಯಾರ ಜೀವಕ್ಕೆ ಜವಾಬ್ದಾರಿ? ವಾಸನೆ ಜಾಸ್ತಿ, ಸೊಳ್ಳೆ ಸೊಳ್ಳೆ ಕಾಟ.
ಹಾಂ. ಹಾಂ ಹಾಂ.
ಆ ಬಾಗ್ ಸಂಜೆ ಆಗ್ತದಂಗ ಬಾಗ್ಲ ಹಾಕೊಂಡಿರ್ಬೇಕಂದ್ರೆ ಏಟತ್ ಬಾಗ್ಲ ಹಾಕೊಂಡಿರ್ತೀಯ? ಆ ಹಿಂಗ್ ತಗ್ಸಿ ಚರಂಡಿ ಬಿಟ್ಟು ಹೋದ್ರೆ ಯಾರು ಏನ್ ಮಾಡ್ಬೇಕು ನಾವು?
ಇನ್ನು ಮೊದಲು ರಾಜಕಾಲುವೆಯಲ್ಲಿ ನೀರು ಸರಾಗವಾಗಿ ಹರಿದು ಹೋಗ್ತಿತ್ತು. ಹೊಸ ರಾಜಕಾಲುವೆ ಮಾಡೋದಾಗಿ ಎರಡು ಕೋಟಿ ವೆಚ್ಚದಲ್ಲಿ ಜೆಸಿಬಿ ತಂದು ಅರ್ಧಂಬರ್ಧ ಮಾಡಿ ಕೈ ಎತ್ತಿ ಹೋಗಿದ್ದಾರೆ ಜನ. ಜಿಲ್ಲಾಧಿಕಾರಿಯಿಂದ ಹಿಡಿದು ಎಸಿ, ತಹಸೀಲ್ದಾರ್, ನಗರಸಭೆ ಆಯುಕ್ತರು, ಅಧ್ಯಕ್ಷರು, ಶಾಸಕ ರಘುಮೂರ್ತಿ ಗಮನಕ್ಕೆ ತಂದರೂ ಪ್ರಯೋಜನ ಆಗಿಲ್ಲ. ಚುನಾವಣೆ ಟೈಮಲ್ಲಿ ಮತ ಕೇಳಲು ಬರುವ ಜನಪ್ರತಿನಿಧಿಗಳು ಜನರ ಸಮಸ್ಯೆ ಯಾಕೆ ಪರಿಹಾರ ಮಾಡ್ತಿಲ್ಲ? ಸೂಪರ್ ತ್ರೀಯಲ್ಲಿ ವರದಿ ಪ್ರಸಾರ ಆದ್ಮೇಲಾದ್ರೂ.
ಮಳೆಗೆ ಹಾಸ್ಟೆಲ್ಗೆ ಮಳೆಯ ನೀರು ನುಗ್ಗಿದೆ. ವೈಟ್ ಫೀಲ್ಡ್ ನ ಅಭಯಧಾಮ ರೋಡ್ ನಲ್ಲಿರುವಂತಹ ಹಾಸ್ಟೆಲ್ ಇದಾಗಿದ್ದು, ಮಳೆ ನೀರಿನಿಂದಾಗಿ ಪಾಪ ನೂರಾರು ಮಕ್ಕಳು ಪರದಾಟವನ್ನ ನಡೆಸಿದ್ದಾರೆ. ಹೋಲಿ ಕ್ರಾಸ್ ಶಾಲೆಯ ಮಕ್ಕಳು ಕಷ್ಟವನ್ನ ಅನುಭವಿಸಿದ್ದಾರೆ ಮಳೆ ನೀರಿನಿಂದಾಗಿ. ರಾತ್ರಿ ಪೂರಾ ನಿದ್ದೆ ಇಲ್ಲದೆ ಪಾಪ ಮಕ್ಕಳು ನರಳಾಟವನ್ನ ಅನುಭವಿಸಿದ್ದಾರೆ. ಸರಿಯಾದಂತಹ ಚರಂಡಿ ವ್ಯವಸ್ಥೆ ಇಲ್ಲದೆ ಈ ರೀತಿಯಾದಂತಹ ಅವಘಡಗಳು ಪದೇ ಪದೇ ಬೆಂಗಳೂರಿನಲ್ಲಿ ನಡೀತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ಎಷ್ಟರ ಮಟ್ಟಿಗೆ ಮಳೆಯ ನೀರು ಹಾಸ್ಟೆಲ್ನ ಒಳಗಡೆ ನುಗ್ಗಿದೆ ಅನ್ನೋದನ್ನ ಗಮನಿಸ್ತಾ ಇದ್ದೀರಿ. ಕಂಪ್ಲೀಟ್ ಆಗಿ ಎರಡು ಮೂರು ಆ ಏನು ಮಂಚಗಳಿರುತ್ತೆ, ಆದ್ರೆ ನಾವು ಗಮನಿಸ್ತಾ ಇದೀವಲ್ಲ ಕಂಪ್ಲೀಟ್ ಆಗಿ ಕವರ್ ಮಾಡ್ಕೊಂಡಿದೆ. ಅಷ್ಟರ ಮಟ್ಟಿಗೆ ನೀರು ಆವರಿಸಿದೆ, ಮಳೆಯ ನೀರು ನುಗ್ಗಿದೆ. ಪಾಪ ಪುಸ್ತಕಗಳೆಲ್ಲವೂ ಕೂಡ ನೀರಿನಲ್ಲಿ ತೊಯ್ದು ಹೋಗಿದೆ. ಅದನ್ನ ಮಕ್ಕಳು ಕ್ಲೀನ್ ಮಾಡುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ರಾತ್ರಿ ಇಡೀ ನಿದ್ದೆ ಇಲ್ಲದೆ ಪಾಪ ಪರದಾಟವನ್ನ ಅನುಭವಿಸಿದ್ದಾರೆ. ಅವ್ರ ಪುಸ್ತಕಗಳು, ಅವ್ರ ಬಟ್ಟೆಗಳನ್ನೆಲ್ಲ ಸೇಫ್ ಮಾಡ್ಕೊಳ್ಳೋದೇ ಅವ್ರಿಗೆ ದೊಡ್ಡ ಸವಾಲಾಗ್ಬಿಟ್ಟಿದೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ ಅಷ್ಟರ ಮಟ್ಟಿಗೆ ಮಳೆಯ ನೀರು ಹಾಸ್ಟೆಲ್ನ ಒಳಗಡೆ ನುಗ್ಗಿರುವಂಥದ್ದು.
ರಾತ್ರಿ ಇಡೀ ಭಾರಿ ಮಳೆ ಆಯಿತು, ನಾವು ಕೂಡ ಗಮನಿಸಿದ್ವಿ. ಅಲ್ಲಲ್ಲಿ ಸಾಕಷ್ಟು ತೊಂದರೆಗಳು ಕೂಡ ಆಗಿರುವಂಥದ್ದು. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಬೆಂಗಳೂರಿನಲ್ಲಿ ಸರಿಯಾಗಿ ರಾಜಕಾಲುವೆ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಸರಿಯಾಗಿ ಇಲ್ಲದೇ ಇರುವಂತಹ ಕಾರಣದಿಂದಾಗಿ ಈ ರೀತಿಯಾದಂತಹ ಅವ್ಯವಸ್ಥೆಗಳು ಅಲ್ಲಲ್ಲಿ ಕಂಡು ಬರ್ತಾ ಇದೆ. ಪಾಪ ವಿದ್ಯಾರ್ಥಿಗಳು ಮಳೆ ನೀರು ಹಾಸ್ಟೆಲ್ಗೆ ನುಗ್ಗಿದ್ರಿಂದ ಪರದಾಟವನ್ನ ಅನುಭವಿಸಿದ್ದಾರೆ. ಕ್ಲೀನ್ ಮಾಡುವಂತಹ ಕೆಲಸಗಳನ್ನ ಕೂಡ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಅದೀಗ ಕರ್ನಾಟಕ ಎಕ್ಸ್ಪ್ರೆಸ್ ನಲ್ಲಿ ಯಾವೆಲ್ಲ ಸುದ್ದಿ ಇದೆ ಅಂತ ಹೇಳಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಟೀ ಶಾಪ್ ಬಳಿ ಬೃಹತ್ ಗಾತ್ರದ ಹೆಬ್ಬಾವು ಕಾಣಿಸಿಕೊಂಡಿದೆ. ತುಮಕೂರು ಜಿಲ್ಲೆ ಕೊರಟಗೆರೆ ಪಟ್ಟಣದ ಡಿಗ್ರಿ ಕಾಲೇಜು ಬಳಿ ಇರುವಂತಹ ಮಂಜುನಾಥ್ ಎಂಬುವವರ ಟೀ ಶಾಪ್ ಬಳಿ ಹೆಬ್ಬಾವು ಕಾಣಿಸಿಕೊಂಡಿದೆ. ತಕ್ಷಣ ಅರಣ್ಯ ಅಧಿಕಾರಿಗಳ ಜೊತೆ ಉರಗ ಸಂರಕ್ಷಕ ದಿಲೀಪ್ ಆಗಮಿಸಿ ಹೆಬ್ಬಾವನ್ನ ರಕ್ಷಿಸಿದ್ದಾರೆ. ಬಳಿಕ ಹೆಬ್ಬಾವನ್ನ ಅರಣ್ಯ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲೇ ಕಾಡಿಗೆ ಬಿಟ್ಟಿದ್ದಾರೆ.
ಸೆನ್ಸ್ ಮಾಡ್ತಾ ಇದ್ದಾರೆ. ನನ್ ಕವರ್ ಮಾಡು ಅಣ್ಣ, ಆಪೋಸಿಟ್ ಹೋಗ್ಬೇಡಿ. ಟಚ್ ಮಾಡ್ಬೇಡ. ಬಿಡು ಬಿಡು, ಹೋಗ್ಲಿ ಹೋಗ್ಲಿ, ಏನು ಮಾಡಬೇಡಿ, ಹೋಗ್ತಾ ಇದೆ ಗುರು. ಅಡ್ಡ ಬರ್ಬೇಡ, ಅಡ್ಡ ಬರ್ಬೇಡ, ತಕ್ಕಳಿ ಬೇಗ ಹಂಗೆ.
ಬಿಜೆಪಿಯಲ್ಲಿ ಬಿವೈ ವಿಜಯೇಂದ್ರ ಹಠಾವೋ ಹೋರಾಟ ತೀವ್ರಗೊಂಡಿದೆ. ದಾವಣಗೆರೆ ಜಿಎಂಐಟಿ ಅತಿಥಿ ಗೃಹದಲ್ಲಿ ಬಿಜೆಪಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಮಹತ್ವದ ಸಭೆಯನ್ನು ನಡೆಸಲಾಯಿತು. ಸಭೆ ಬಳಿಕ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಸುದ್ದಿಗೋಷ್ಠಿಯನ್ನ ಕೂಡ ನಡೆಸಲಿಕ್ಕಿದ್ದಾರೆ.